ಪ್ರಧಾನಿ ನರೇಂದ್ರ ಮೋದಿ 7 ರೈಲು ಉದ್ಘಾಟನೆ ಮಾಡಲಿದ್ದಾರೆ. ಸಂಜೆ 4 ಗಂಟೆಗೆ ಕೊಲ್ಲಾಪುರ ಪುಣೆ ರೈಲು ಉದ್ಘಾಟನೆ ಮಾಡುತ್ತೇನೆ ಎಂದು ಕೇಂದ್ರ ರಾಜ್ಯ ರೈಲ್ವೆ ಖಾತೆ ಸಚಿವ ವಿ. ಸೋಮಣ್ಣ ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ರೈಲ್ವೆ ಮಂತ್ರಿಯಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಷ್ಟ್ರದ ಪ್ರಧಾನಿಗಳಾದ ನರೇಂದ್ರ ಮೋದಿಯವರು ನಿನ್ನೆ 6 ರೈಲುಗಳನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಇವತ್ತು 7 ರೈಲುಗಳನ್ನು ಲೋಕಾರ್ಪಣೆ ಮಾಡ್ತಾಯಿದ್ದಾರೆ. ಈ ಸಂದರ್ಭದಲ್ಲಿ ನನಗೆ ಕೊಲ್ಲಾಪುರದ ಒಂದು ರೈಲನ್ನು, ವಂದೇ ಭಾರತ್ ರೈಲನ್ನು ಅಲ್ಲಿಂದ ಫ್ಲಾಗ್ ಅಪ್ ಮಾಡೋದಕ್ಕೆ ಬಂದಿದ್ದೇನೆ. ನಿನ್ನೆ ತಾನೇ ಜಾರ್ಖಂಡ್ನ ದೇವಘರ್ನಲ್ಲಿ ಮತ್ತೊಂದು ಇದು ವಂದೇ ಭಾರತನ್ನು ನಾವು ದೇವಘರಿಂದ ವಾರಣಾಸಿಗೆ ಇದು ಮಾಡಿದ್ವಿ. ಅದೇ ರೀತಿ ಇವತ್ತು ಸಂಜೆ 4 ಗಂಟೆಗೆ ಕೊಲ್ಲಾಪುರದಿಂದ ಪೂನಾಗೆ ಒಂದು ರೈಲನ್ನು ಬಿಡ್ತಾಯಿದ್ದೀವಿ. ಸಾಯಂಕಾಲ 8 ಗಂಟೆಗೆ ಪೂನಾಯಿಂದ ಬರ್ತಕ್ಕಂಥ ಇನ್ನೊಂದು ಬೆಳಗಾವಿನಲ್ಲಿ ಬರ್ತಕ್ಕಂಥ ರೈಲನ್ನು ರಿಸೀವ್ ಮಾಡ್ಕೊಳ್ತಾ ಇದ್ದೀವಿ.
ಸರ್, ಈಗ ಟೆಕ್ನಿಕಲ್ ಸಮಸ್ಯೆ ಅಂತ ಹೇಳಿ ಧಾರವಾಡ ಬೆಳಗಾಂ ಎಕ್ಸ್ಟೆಂಡ್ ಆಗ್ಲಿಕ್ಕೆ ಕೊಟ್ಟಿಲ್ಲ. ನಿಮ್ಮ ರೈಲ್ವೆ ಇಲಾಖೆ ಅಧಿಕಾರಿಗಳು ಒಂದು ರಿಪೋರ್ಟ್ ಕೊಟ್ಟಿದ್ರು, ಅದು ಫಿಸಿಬಲ್ ಇಲ್ಲ ಅಂತ. ಬಟ್ ಪುಣೆ ಬೆಳಗಾಂ ಸ್ಯಾಂಕ್ಷನ್ ಆಗಿದೆ ಟ್ರೈನ್ ಹುಬ್ಳಿಗೆ ಅಲೋಕೇಟ್ ಆಯ್ತು. ಸೊ ಆ ರಿಪೋರ್ಟ್ ಕೊಟ್ಟಿದ್ದವ್ರ ಮೇಲೆ ಏನ್ ಆಕ್ಷನ್ ಆಗುತ್ತೆ? ಇದು ಹೆಂಗ್ ಫಿಸಿಬಲ್ ಆಯ್ತು ಸಡನ್?
ತಂದೆ, ನಾನು ಬಂದು 3 ತಿಂಗಳಾಗಿದೆ. ಹಳೆದನ್ನೆಲ್ಲ ನಾನು ಕಿತ್ಕೊಂಡು ಕೆಲಸ ಮಾಡೋಕ್ಕಾಗೋದಿಲ್ಲ. ನಿಮ್ಮ ಬೆಳಗಾವಿಗೆ ಇವತ್ತೊಂದು ಟ್ರೈನ್ ಬರ್ತದೆ, ಕೆಲವೇ ದಿನಗಳಲ್ಲಿ ಇನ್ನೂ ಒಂದು ಟ್ರೈನ್ ಬರ್ತದೆ, ಅದೆಲ್ಲ ಆಗ್ತದೆ. ಸ್ವಲ್ಪ ದಿನ ಚರ್ಚೆ ಮಾಡಿದ್ದೀವಿ. ನಾನು, ಸನ್ಮಾನ್ಯ ಜಗದೀಶ್ ಶೆಟ್ಟರು, ಬಕ್ಕೋರಿ ಸಾಹೇಬರು, ಮಹಂತೇಶ್ ಅವರು, ನಮ್ಮ ಪಕ್ಷದ ಎಲ್ಲ ಅವ್ರ ಜೊತೇಲಿ ಇವರು ಪ್ರಹ್ಲಾದ್ ಜೋಶಿಯವರು, ನಾವೆಲ್ಲ ಕುಂತು ಚರ್ಚೆ ಮಾಡಿದ್ದೀವಿ, ಎಲ್ಲ ಆಗಿದೆ. ಅದು ಕೂಡ ಆಗ್ತದೆ. ಇವತ್ತು ಬರ್ತಾಯಿದೆ. ಇವತ್ತೊಂದು ಬಂದಿದ್ದು ಇದು ಕೂಡ ಹುಬ್ಬಳ್ಳಿಗೆ ಹೋಗ್ತದೆ. ಯಾವ್ಯಾವ ಸಂದರ್ಭದಲ್ಲಿ ಏನೇನಾಯಿತು, ಹಳೇದೇನಾಯಿತು ಅಂತ ಕೇಳೋದಕ್ಕೆ ನಮ್ಗೆ ಅವಶ್ಯಕತೆ ಇಲ್ಲ ಅನ್ನೋದನ್ನು ಮೋದಿಯವರು ನಮಗೆ ಮನವರಿಕೆ ಮಾಡಿದ್ದಾರೆ. ಬೆಳಗಾವಿಗೆ ವಂದೇ ಭಾರತ್ ಟ್ರೈನ್ ಬರಬೇಕು. ಮತ್ತು ಏನು ಈಗಾಗಲೇ ಸುಭಾಷ್ ನಮ್ಮ ಅಂಗಡಿಯವರಿದ್ದರು, ಸುರೇಶ್ ಅಂಗಡಿಯವರು, ಅವರು ಏನು ನಮ್ಮ ಉಡುಪಿಯಿಂದ ಹುಬ್ಬಳ್ಳಿಯಿಂದ ಇದಕ್ಕೆ ಕಿತ್ತೂರು ಮೇಲೆ ಒಂದು ಇದನ್ನು ಮಾಡಿದ್ದು ಸರ್ವೆ ಕಾರ್ಯ ಸಾಕಷ್ಟು ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ನಾನು ಸಂಪರ್ಕ ಮಾಡಿದ್ದೀವಿ, ಎಲ್ಲ ಆಗಿದೆ. ಅದನ್ನು ಕೂಡ ನಾವು ಹೇಗಾದರೂ ಮಾಡಿ ಈ ಅವಧಿಯಲ್ಲಿ ಅದು ಡೈರೆಕ್ಟ್ ಟ್ರೈನ್ ಮಾಡ್ತಕ್ಕಂಥದ್ದಕ್ಕೂ ಕೂಡ ನಾವು ವ್ಯವಸ್ಥೆಯನ್ನು ಮಾಡ್ತೀವಿ.
ಸರ್, ಈಗ ಬೆಳಗಾವಿಯಿಂದ ಮುಂಬೈಗೆ ಓವರ್ ನೈಟ್ ಟ್ರೈನ್ ಒಂದು ಡಿಮಾಂಡ್ ಇದೆ, ಲಾಂಗ್ ಪೆಂಡಿಂಗ್ ಡಿಮಾಂಡ್ ಇದೆ.
ಕುಂತ್ಕೊಂಡು ಮಾತಾಡೋಣ ಬಿಡುಗರು, ಇವಾಗ ತಾನೇ ಬಂದಿದ್ದೀನಿ, ಒಂಚೂರು ಕಾಫಿ ಕುಡಿಯುವ.
ಅಲ್ಲಲ್ಲ, ತಾವು ಬರೋದು ಯಾವ?
ಅದಕ್ಕೆ ಒಂದು ಸತ್ಯ, ರೈಲ್ವೆ ಇಲಾಖೆ ವಿಶ್ವದ ಭೂಪಟದಲ್ಲಿ ಭಾರತದಲ್ಲಿ ಅಲ್ಲ, ಮೋದಿಯವರ ದೂರದೃಷ್ಟಿಯ ಚಿಂತನೆ ಎಷ್ಟು ಮಟ್ಟಿಗೆ ಪ್ರಭಾವ ಬೀರಿದೆ ಅನ್ನೋದು ತಮಗೂ ಗೊತ್ತಿದೆ. ಒಂದು ಹಿಂದೆ ಇದ್ದಂಥದ್ದನ್ನು ಹೋಲಿಕೆ ಮಾಡಿದ್ರೆ ಅದರ 100 ಪಟ್ಟು ಜಾಸ್ತಿ ಕೆಲಸ ಆಗಿದ್ದರೂ ಕೂಡ ಇನ್ನೂ ಆಗಬೇಕು ಅನ್ನೋದು ನಮ್ಮ ಪ್ರಧಾನಿಗಳ ಮತ್ತು ನಮ್ಮ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರ ಮತ್ತು ರಾಷ್ಟ್ರಕ್ಕೆ ಅದು ಒಂದು ದೊಡ್ಡ ಸಂದೇಶ ಅನ್ನೋದು ಕೂಡ ಅರ್ಥ ಮಾಡ್ಕೊಂಡಿದ್ದೀವಿ. ಯಾವುದು ತಾವು ಹೇಳಿದ್ದೀರ ಟ್ರೈನು, ಅದನ್ನು ಒಂದು ನಾನು ಕೇಳ್ತೀನಿ. ನಾನು ಇವರು ನಮ್ಮ ಪಕ್ಷದಿಂದ ಮತ್ತೊಬ್ಬರಿಂದ ಒಂದು ಕಾಗದ ತರಿಸ್ಕೊಂಡು ಅದಕ್ಕೆ ಯಾವ ರೀತಿ ಮಾಡಬೇಕು, ಫಿಸಿಬಿಲಿಟೀಸ್ ಏನು, ಸರ್ವೆ ಏನು, ಇವೆಲ್ಲಕ್ಕಿಂತ ಮಿಗಿಲಾಗಿ ಸಾಮಾನ್ಯರಿಗೆ ಅನುಕೂಲ ಆಗಬೇಕು, ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕು. ಅನುಕೂಲಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ತೀವಿ.
ಸರ್, ಈಗ ಸವದತ್ತಿ ಯಲ್ಲಮ್ಮ ಟೆಂಪಲ್ಗೆ ರೈಲ್ವೆ ಸೌಕರ್ಯ ಕಲ್ಪಿಸ್ಬೇಕಂತ.
ಮೊನ್ನೆ ತಾನೇ ಸರ್ವೆಗೆ ನಾವು ಆದೇಶ ಮಾಡಿದ್ದೀವಿ. ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬರು ನನ್ನನ್ನು ಮತ್ತು ನಮ್ಮ ಮಂತ್ರಿಗಳನ್ನು ಭೇಟಿ ಮಾಡಿ ಹೇಳಿದ್ದಾರೆ. ಅದು ಸರ್ವೆಗೆ ಈಗಾಗಲೇ ನಾವು ಇದು ಮಾಡಿದ್ದೀವಿ. ಸರ್ವೆ ಆದಮೇಲೆ ಪರಿಸ್ಥಿತಿಯನ್ನು ನೋಡ್ಕೊಂಡು ಇದು ಮಾಡ್ತೀವಿ. ಆಯ್ತೇನಪ್ಪ
ಮಂಡ್ಯದಲ್ಲಿ ನಾಗಮಂಗಲದಲ್ಲಿ ಗಲಾಟೆ ಆಯ್ತು ಸರ್.
ಗುರು?
RSS ನಾಯಕರನ್ನ ಬೆಳಗ್ಗೆ ಅರೆಸ್ಟ್ ಮಾಡಿದ್ದಾರೆ.
ಏನಪ್ಪ
RSS ನಾಯಕರನ್ನ ಮಂಗಳೂರಲ್ಲಿ ಬಿಟ್ಟಿಲ್ಲ.
ನೋಡಿ, ಒಂದು 54-55 ಜನನ ಒಟ್ಟು ಅರೆಸ್ಟ್ ಮಾಡಿದ್ದಾರೆ. ದುರುದ್ದೇಶಪೂರಿತವಾಗಿ ನಡೆದಂಥ ಒಂದು ಹಿಂಸಾಕೃತ್ಯ ಅದು. ಆದ್ದರಿಂದ 23ರಲ್ಲೂ ಕೂಡ ಅದೇ ರೀತಿ ಆಗಿತ್ತು ಅನ್ನೋದು ಇವಾಗ ಅವರೇ ಹೇಳ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಆಗ್ತಕ್ಕಂಥ ಪರಿಣಾಮ ಏನು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಯಾರನ್ನ ಅರೆಸ್ಟ್ ಮಾಡಿದ್ದಾರೆ, ಮತ್ತೊಂದು ಮಾಡಿದ್ದಾರೆ, ನನ್ನ ಹತ್ರ ಮಾಹಿತಿ ಇಲ್ಲ. ತಿಳ್ಕೊಂಡು ಆಮೇಲೆ ಮಾತಾಡ್ತೀನಿ. Thank you.
ಧನ್ಯವಾದಗಳು. ಧನ್ಯವಾದಗಳು.
ಬೆಳಗಾವಿಯಲ್ಲಿ ಪುಣೆಯಿಂದ ವಂದೇ ಭಾರತ್ ರೈಲು ರಿಸೀವ್ ಮಾಡುತ್ತೇನೆ. ತಾಂತ್ರಿಕ ಸಮಸ್ಯೆ ನೆಪವೊಡ್ಡಿ ಬೆಳಗಾವಿ ಬೆಂಗಳೂರು ವಂದೇ ಭಾರತ್ ರೈಲು ತಡೆ ವಿಚಾರಕ್ಕೆ ಉತ್ತರಿಸಿದ ಅವರು, ನಾನು ಬಂದು 3 ತಿಂಗಳು ಆಗಿದೆ. ಹಳೆದು ಕೆದಕಿ ಕೆಲಸ ಮಾಡಲು ಆಗಲ್ಲ. ಬೆಳಗಾವಿಗೆ ಇಂದು ವಂದೇ ಭಾರತ್ ರೈಲು ಉದ್ಘಾಟನಾ ಮಾಡುತ್ತೇನೆ ಎಂದರು. Vinod Kolkar, KNN Kannada, Belagavi.